ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಳಂದೂರು ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಮಾಸ್ಟರ್ ಪ್ಲಾನ್ ರಚಿಸಲು ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರಿಂದ ಸೂಚನೆ. ಯಳಂದೂರು ಪಟ್ಟಣ ಪಂಚಾಯಿತಿ ಚಿಕ್ಕದಾಗಿದ್ದು ಇಲ್ಲಿನ ಸಮಗ್ರ ಅಭಿವೃದ್ಧಿಯನ್ನು ಕೈಗೊಳ್ಳಲು ಮಾಸ್ಟರ್ ಪ್ಲಾನ್ ಅನ್ನು ರಚಿಸಿಕೊಟ್ಟಲ್ಲಿ ನಾನು ಸರ್ಕಾರದಿಂದ ವಿಶೇಷ ಅನುದಾನವನ್ನು ತಂದು ಪಟ್ಟಣವನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಶಾಸಕರಾದ ಎ ಆರ್ ಕೃಷ್ಣಮೂರ್ತಿರವರು ತಿಳಿಸಿದರು. ಅವರು ಯಳಂದೂರು ಪಟ್ಟಣ ಪಂಚಾಯಿತಿಯ ಕಚೇರಿಯ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿ ಈ ಕುರಿತಂತೆ ಮಾತನಾಡಿದರು.
ಆಗಿಲ್ಲ, ಯಾವುದೂ ಆಗಿಲ್ಲ.
ಇಲ್ಲ ಸರ್, ಸೇರಿಲ್ಲ ಸರ್. ಇಲ್ಲ, ಚಿಕ್ಕ ಚಿಕ್ಕ ವರ್ಕ್ ಸರ್, ಸೇರಿಲ್ಲ ಸರ್.
ಚಿಕ್ಕ ಚಿಕ್ಕ ವರ್ಕ್ ಅಂದರೆ ಹತ್ತು ಮೀಟ್ರಾ?
ಇಲ್ಲ ಸರ್, ಅದು ಒಂಚೂರು ಕಡಿಮೆ ಇದೆ ಸರ್. ಇದು ಈ ಮಟ್ಟ ಜಾಸ್ತಿ ಇದೆ ಸರ್ ನಮಗೆ. ಇದು ಒಳಗಡೆ ಸಂಧಿ ರೋಡ್ ಕೊಟ್ಟಿದ್ದಾರೆ ಸರ್. ಇದೇನು ಸೇರಿಲ್ಲ ಸರ್, ನಾವು ಹೊಸ್ದಾಗಿ ತಗೋಬೇಕು ಸರ್.
ಅಲ್ಲ, ಇದಕ್ಕೆ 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 ಅನುದಾನ ಎಲ್ಲಿ?
ಸರ್, ಅನುದಾನ ಇಲ್ಲ ಸರ್. ನೆಕ್ಸ್ಟ್ ಬಂದಾಗ ತಗೋಬೇಕು ಸರ್. ಸಬ್ಸಿಡಿ ಕೊಟ್ಟಿರೋದ್ರಿಂದ ಅವ್ರು ಕೊಟ್ಟಿದ್ದಾರೆ ಸರ್, ವರ್ಕ್ ಮಾಡ್ಕೊಳ್ಳಿ ಅಂತ.
ಆಯಿತು, ಮುಂದಿನ ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೈದು ಹಂಗೆ ರೆಕಾರ್ಡ್ ಮಾಡಿ.
ಮುಂದಿನ ಇಪ್ಪತ್ತೈದು ಇಪ್ಪತ್ತಾರು ಸರ್.
ಈ ಆರು ಕೋಟಿಲಿ ಸೇರ್ಸಕ್ಕಾಗಲ್ವಾ?
ಸಣ್ಣ ಸಣ್ಣ ಸೇರ್ಸೋದು.
ಸಣ್ಣದಲ್ಲ ಸರ್ ಇದು. ಒಂದ್ ಒಂದ್ ಮಾತು ತಗೊಳ್ಳಿ. ಸ- ನಮ್ಮ ಅಂಗಡಿ ಬೀದಿ ರಸ್ತೆಯಿಂದ
ಏನು ಸಣ್ಣ ಸೌಂಡ್ ಅಂತ ಬೇರೆ ಹೇಳ್ತಿದ್ದಾರೆ ಅದು.
ಅ- ಅದನ್ನಲ್ಲ ಸರ್.
ಸಣ್ಣ ಕೊಟ್ಟಿದ್ದಾರೆ ಅವರು.
ಆ- ಆಗ್ಲಿ, ಅಲ್ಲಿಂದ ನಮ್ಮ ಕಾಲೇಜ್ ಸ್ಕೂಲ್ ಹೊರ.
ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡ ಬಂದಿದ್ದರು. ಈಗಾಗಲೇ ನಾವು ನಮ್ಮ ಪಟ್ಟಣ ಪಂಚಾಯತಿ ನಿರ್ಣಯದಂತೆ ಇಂದಿರಾ ಕ್ಯಾಂಟೀನ್ ಪಕ್ಕದಲ್ಲಿರ್ತಕ್ಕಂಥ ಸುಮಾರು ಒಂದು ಎಕರೆ ಹದಿನೈದು ಗುಂಟೆ ಜಾಗ, ಅದರಲ್ಲಿ ಒಂದು ಎಕರೆ ಐದು ಗುಂಟೆ ಅಷ್ಟು ಜಾಗವನ್ನು ಆ ಬಸ್ ಸ್ಟ್ಯಾಂಡ್ಗೆ ನಾವು ಬಳಸುವಂಥದ್ದಕ್ಕೆ ಈಗಾಗಲೇ ಕಳೆದ ಬಾರಿ ರೆಸಲ್ಯೂಷನ್ ಏನು ಪಾಸ್ ಮಾಡಿದ್ವಿ, ಆ ನಿರ್ಣಯವನ್ನು K S R T C ಅಧಿಕಾರಿಗಳ ಜೊತೆಗೂಡಿ ಇವತ್ತು ಕಳಿಸ್ಕೊಟ್ಟಿದ್ದೇವೆ. ಆ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸ್ಕೊಟ್ಟು ಅಲ್ಲಿ ಅನುಮೋದನೆ ಪಡೆದು ಆ ಕಾಮಗಾರಿಯನ್ನು ಕೈಗೆತ್ತಿಕೊಳ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಯಳಂದೂರಿನ ಬಿಳಿಗಿರಿ ಬೆಟ್ಟದಲ್ಲೂ ಕೂಡ ಈಗಾಗಲೇ ಅವರಿಗೆ ಅಲ್ಲಿಯ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಲಿಕ್ಕೆ ಸ್ಥಳಾವಕಾಶವನ್ನು ಕಲ್ಪಿಸಿಕೊಟ್ಟಿದ್ರಿಂದ ಅದ್ರ ಬಗ್ಗೆನೂ ಕೂಡ ಅವರು ನಾವು ನಿರ್ಣಯ ಕೈಗೊಂಡು ಅಲ್ಲೂ ಕೂಡ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಲಿಕ್ಕೆ ಮುಂದಾಗ್ತೀವಿ ಅಂತಕ್ಕಂಥದ್ದು. ಮತ್ತು ನಾನು ಗಮನಿಸಿದಂಗೆ ಅಲ್ಲಿ ಈಗಾಗಲೇ ಕಳೆದ ಪಾರ್ಲಿಮೆಂಟ್ ಚುನಾವಣೆ ಮುನ್ನ ಅಲ್ಲಿ ತೇರು ಬೀದಿಗೆ ಕಾಂಕ್ರೀಟೀಕರಣ ಆಗಿದೆ. ಆ ಕಾಂಕ್ರೀಟೀಕರಣ ಆದ ಸಂದರ್ಭದಲ್ಲಿ ಏನು ಅನುಮೋದನೆ ಆಗಿದ್ದಂಥ ನಾಲ್ಕು ಕೋಟಿ ಸರ್ಕಾರ ವಿಡ್ರಾ ಮಾಡಿಬಿಟ್ಟಿದೆ.
ಆಮೇಲೆ ಮತ್ತೆ ನಾನು ಎಚ್ ಕೆ ಪಾಟೀಲ್ ಸಾಹೇಬರಲ್ಲಿ ಭಿನ್ನ ಮಾಡಿಕೊಂಡು ಮತ್ತೆ ಅದನ್ನು ಮರು ಮಂಜೂರಾತಿ ಮಾಡಿಸಿದ್ದೇನೆ, ನಾಲ್ಕು ಕೋಟಿಯಷ್ಟು ಅನುದಾನನ. ತೇರು ಬೀದಿಯಿಂದ ದೇವಸ್ಥಾನಕ್ಕೆ ಹತ್ತುವಂಥ ಮೆಟ್ಟಿಲುಗಳೇನಿದೆ ಅದರ ಪುನರ್ ನಿರ್ಮಾಣ ಮಾಡುವಂಥ ಕಾಮಗಾರಿಯನ್ನು ನಮ್ಮ ಅಲ್ಲಿಯ ಗುತ್ತಿಗೆದಾರರು ಕೈಗೊಳ್ತಾರೆ. ಮತ್ತು ಬೆಟ್ಟದ ಮೇಲಿರ್ತಕ್ಕಂಥ ದಾಸೋಹ ಭವನ ಏನಿದೆ, ದಾಸೋಹ ಭವನಕ್ಕೆ ಒಂದು ಕಟ್ಟಡ ಬೇಕು ಅಂತ ಹೇಳಿ ಮನವಿ ಮಾಡಿದ್ರು. ಆಮೇಲೆ ಟಿಪ್ಪು ಡ್ರಾಪ್ ಹೋಗ್ತಕ್ಕಂಥ ಪಾತ್ವೆ ಏನಿದೆ, ಪಾತ್ವೆ ಎಲ್ಲ ಕಲ್ಲು ಮುಳ್ಳು ಕೂಡಿರ್ತಕ್ಕಂಥದ್ದು, ಕಲ್ಲೊತ್ತಾಗುತ್ತೆ ಎಲ್ಲರಿಗೂ ಬಂದವ್ರು ನೋಡೋಕ್ಕೆ. ಆ ಪರಿ ಅದನ್ನು ಇದು ಬಿಳಿಗಿರಿ ಸಿರಿಯನ್ನು ನೋಡಲಿಕ್ಕೆ ಅದನ್ನು ಅಭಿವೃದ್ಧಿ ಪಡಿಸ್ಕೊಡ್ಬೇಕು ಅಂತ ಮನವಿ ಮಾಡಿದ್ರು. ಅದಕ್ಕೆ ಪಾತ್ವೆ ಮತ್ತು ಗ್ರಿಲ್ ಅಳವಡಿಕೆ, ಹೊಸ ಗ್ರಿಲ್ ಅಳವಡಿಕೆ. ಸುತ್ತಕ್ಕೆ ಮೊನ್ನೆ ಬಂದು ಆನೆ ಅಲ್ಲಿವರೆಗೂ ಬಂದು ಆ ದೇವಸ್ಥಾನದ ಮುಂಭಾಗ ಆ ಗ್ರಿಲ್ಲೆಲ್ಲ ಅದು ಬಂದು ಮುರಿದಾಕಿತ್ತು. ಅದಕ್ಕೆ ಹೊಸ ಗ್ರಿಲ್ಲನ್ನು ಅಳವಡಿಸ್ಕೊಡಿ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಟೂರಿಸಂ ಡೆವಲಪ್ಮೆಂಟ್ ಇಲಾಖೆಯಿಂದ ಅದಕ್ಕೆ ಒಂದು ಪ್ರಾಜೆಕ್ಟ್ ಮಾಡಿಕೊಡಿ, ಅದಕ್ಕೆ ಸರ್ಕಾರ ಮುಖಾಂತರ ಅನುದಾನವನ್ನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೇನೆ. ಅದು ಕೂಡ ಕೈಗೊಳ್ತಕ್ಕಂಥದ್ದಕ್ಕೆ. ಮತ್ತು I mask light ಬೇಕು ಬಸ್ ಸ್ಟ್ಯಾಂಡಿಗೆ ಅಂತ ಕೇಳಿದ್ದಾರೆ. I mask light ಬೆಟ್ಟದಲ್ಲಿ ಮತ್ತು ಆರ್ ಒ ಪ್ಲ್ಯಾಂಟ್, ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಮಾಡಿಸ್ಕೊಡ್ಬೇಕು, ಬರ್ತಕ್ಕಂಥ ಪ್ರವಾಸಿಗರು ಭಾಳ ಸಮಸ್ಯೆ ಆಗ್ತಿದೆ ಅಂತ ಹೇಳಿದರು. ಅಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆ. ಅಲ್ಲಿ ಫಾರೆಸ್ಟ್ನವರು ಬೋರನ್ನು ಡ್ರಿಲ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಹಾಗಾಗಿ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಮಾನ್ಯ ವೆಂಕಟೇಶ್ ಅವರು ಸಿಲ್ಕ್ ರೇಷ್ಮೆ ಸಚಿವರಾಗಿರೋದ್ರಿಂದ ಅಲ್ಲಿ ರೇಷ್ಮೆ ಇಲಾಖೆಯ ಜಾಗ ಅಲ್ಲಿ ಇರೋದ್ರಿಂದ ಆ ಜಾಗದಲ್ಲಿ ಹೊಸ ಬೋರ್ವೆಲ್ ಕೊಡಿಸ್ಲಿಕ್ಕೆ ಪರ್ಮಿಷನ್ ಕೊಡಿಸಿ ಅಂತೇಳಿ ನಾನು ಮನವಿ ಮಾಡಿಕೊಂಡಿದ್ದೆ. ಅದಕ್ಕೆ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಕುಡಿಯೋ ನೀರು ದೃಷ್ಟಿಯಿಂದ ಅಲ್ಲಿ ಬೋರ್ನ ಕೊಡಲಿಕ್ಕೆ ಅವರು ಅನುವು ಮಾಡಿಕೊಟ್ಟಿದ್ದಾರೆ.